ಗಿರೀಶ್ ಮಟ್ಟಣ್ಣವರ್ ಸರ್ನ ಮೊದಲು ನೀವು ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಕೊನೆಯಲ್ಲಿ ಗೊತ್ತಾಗುತ್ತೆ. ಫಸ್ಟ್ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಜೈಲ್ಗೆ ಹಾಕಿ. ನಾನು ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಕೇಳ್ಕೊಳ್ತಾ ಇರೋದಿಷ್ಟೇ, ಫಸ್ಟ್ ಗಿರೀಶ್ ಮಟ್ಟಣ್ಣವರ್ ಅವ್ರನ್ನ ನೀವು ಅರೆಸ್ಟ್ ಮಾಡಬೇಕು. ಆವಾಗಲೇ ಸೌಜನ್ಯ ಫೈಲ್, ಸೌಜನ್ಯ ಕೇಸ್ಗೆ ನ್ಯಾಯ ಸಿಗೋದು, ಸೌಜನ್ಯಗೆ ಸಂಬಂಧಪಟ್ಟಂತ ರಿಯಲ್ ವಿಡಿಯೋಗಳು ಹೊರಗಡೆ ಬರೋದು. ಹಾಗಾಗಿ ನೀವು ದಯವಿಟ್ಟು ಗಿರೀಶ್ ಮಟ್ಟಣ್ಣವರ್ ಸರ್ನ ಒಳಗಡೆ ಹಾಕಬೇಕು. ಯಾಕೆ ಅವ್ರನ್ನ ಒಳಗಡೆ ಹಾಕಬೇಕು ಅಂತ ನಾನು ಸಾಕ್ಷಿ ಸಮೇತ ತಗೊಂಡು ಬಂದಿದ್ದೀನಿ. ಗಿರೀಶ್ ಮಟ್ಟಣ್ಣವರ್ ಸರ್ನ ನೀವು ಒಳಗಡೆ ಹಾಕೋದ್ರಿಂದ ನಿಜವಾದ ಸಾಕ್ಷಿಗಳು ಹೊರಗಡೆ ಬರ್ತವೆ. ಅದಕ್ಕೋಸ್ಕರ ಗಿರೀಶ್ ಮಟ್ಟಣ್ಣವರ್ ಸರ್ನ ನೀವು ಫಸ್ಟ್ ಒಳಗಡೆ ಹಾಕಿ ಅರೆಸ್ಟ್ ಮಾಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಆ ಒಂದು ಮಾಹಿತಿನ ನಾನಿವಾಗ ಆ ಒಂದು ವಿಡಿಯೋ ಬೈಟ್ನ ತಗೊಂಡು ಬಂದಿದ್ದೀನಿ. ಅದನ್ನ ನಾನು ಇವಾಗ ಟೆಲಿಕಾಸ್ಟ್ ಮಾಡೋದ್ರ ಮೂಲಕ, ಅದ್ರ ಬಗ್ಗೆ ಮಾತಾಡೋದ್ರ ಮೂಲಕ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾನು ಯಾವುದೇ ಥರದ ವೀಡಿಯೋಸ್ಗಳನ್ನ ನಿಮಗೆ ಅಪ್ಲೋಡ್ ಮಾಡಿದಾಗ ನಿಮ್ಮ ಒಂದು ಮೊಬೈಲ್ಗೆ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಬಂದು ತಲುಪಬೇಕು ಅಂತಂದ್ರೆ ನೀವು ಸಬ್ಸ್ಕ್ರೈಬ್ ಆಗಿರಬೇಕು, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಂಡಿರ್ಬೇಕು. ಅದಕ್ಕೋಸ್ಕರ ಈ ಎರಡು ಕೆಲಸಗಳನ್ನ ಬೇಗ ಬೇಗ ಈಗಲೇ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ಮಾಡಿದ್ರಲ್ವಾ? ಬನ್ನಿ ಹಾಗಾದ್ರೆ ಈಗ ಸೌಜನ್ಯ ಫೈಲ್ಸ್ ಅಲ್ಲಿ ನಾನು ತಗೊಂಡ್ ಬಂದಿರತಕ್ಕಂಥ ವಿಡಿಯೋ ಬೈಟ್ಸ್ ಏನಪ್ಪಾ ಅಂತಂದ್ರೆ, ಗಿರೀಶ್ ಮಟ್ಟಣ್ಣವರ್ ಸರ್ನ ನೀವು ಜೈಲ್ಗೆ ಹಾಕಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. Because ಏನಕ್ಕೆ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತಂದ್ರೆ, ಅವ್ರನ್ನ ಅರೆಸ್ಟ್ ಮಾಡೋದ್ರಿಂದ ಒಂದಷ್ಟು ಸಾಕ್ಷಿ ಪುರಾವೆಗಳು ಆಚೆ ಬರ್ತವೆ. ಯಾವ ವಿಷಯಕ್ಕೆ ಸಂಬಂಧಪಟ್ಟಂತ ಸಾಕ್ಷಿ ಪುರಾವೆಗಳು? ಸೌಜನ್ಯ ಫೈಲ್ಸ್ಗೆ ಸಂಬಂಧಪಟ್ಟಂತ ಒರಿಜಿನಲ್ ಸಾಕ್ಷಿ ಪುರಾವೆಗಳು, ಯಾವುದು AI ಅಲ್ಲಿ ಎಡಿಟ್ ಆಗಿರ್ತಕ್ಕಂಥ ಸಾಕ್ಷಿ ಪುರಾವೆಗಳಲ್ಲ. ಇವಾಗ ಸಾಕಷ್ಟು ಜನ ಹೇಳಿದ್ರು, ಸಮೀರ್ ಅವರು ಅಪ್ಲೋಡ್ ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ AI ಬಳಕೆ ಮಾಡಿದ್ದಾರೆ, ಅದನ್ನ ಹೆಂಗ್ ನಂಬಕ್ಕಾಗುತ್ತೆ, ಅದನ್ನ ಯಾರು ಬೇಕಾದ್ರೂ ಮಾಡ್ಬೋದು, ಯಾರ ಫೋಟೋ ಬೇಕಾದ್ರೂ ಹಾಕ್ಬೋದು, ಅದನ್ನ ನಂಬಕ್ಕಾಗುತ್ತಾ, ಅದನ್ನ ನಿಜ ಅಂತ ನಂಬಕ್ಕಾಗುತ್ತಾ, ಯಾರು ಹೇಳ್ಬಿಟ್ರು ಅಂದ್ರೆ, ಮುಸ್ಲಿಂ ಹೇಳಿದ್ರು ಅಂದ್ರೆ, ಯಾರೋ ಮುಲ್ಲಾ ಹೇಳಿದ್ರು ಅಂದ್ರೆ ಅದನ್ನ ನಂಬಕ್ಕಾಗುತ್ತಾ, ಅದೆಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ನಾನೀಗ ಹೇಳ್ತಾ ಇರೋದು, ಗಿರೀಶ್ ಮಟ್ಟಣ್ಣವರ್ ಸರ್ ನಮ್ಮ ಹಿಂದೂದವ್ರು ತಾನೆ, ನಮ್ಮವ್ರು ತಾನೆ, ಅವ್ರನ್ನ ಒಳಗಡೆ ಹಾಕಿ. ನಿಜವಾದ ಸಾಕ್ಷಿ, ನಿಜವಾದ ಒರಿಜಿನಲ್ ವಿಡಿಯೋಗಳು ಹೊರಗಡೆ ಬರ್ತವೆ, ನಿಜವಾದ ಪ್ರೂಫ್ಗಳು ಹೊರಗಡೆ ಬರ್ತವೆ. ಏನ್ ಗುರು ಇವನು ಅವಾಗಿಂದ ಗಿರೀಶ್ ಮಟ್ಟಣ್ಣವರ್ ಸರ್ ಮೇಲೆ ಅಷ್ಟೊಂದು ರಿವೆಂಜ್ ಇಟ್ಕೊಂಡಿದ್ದಾನೆ, ಅವ್ರನ್ನ ಒಳಗಡೆ ಹಾಕಿ ಅಂತ ಹೇಳ್ತಾ ಇದ್ದಾನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಈ ಮಾತನ್ನ ನಿಜವಾಗ್ಲೂ ನನ್ನ ಮನಸ್ಸಿಂದ ನಾನು ಹೇಳೇ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇಲ್ಲ, ಹೌದು, ಈ ಮಾತನ್ನ ನಾನು ಹೇಳ್ತಾ ಇಲ್ಲ, ಗಿರೀಶ್ ಮಟ್ಟಣ್ಣವರ್ ಸರ್ ಸ್ವತಃ ಗಿರೀಶ್ ಮಟ್ಟಣ್ಣವರ್ ಸರ್ ಹೇಳ್ತಾ ಇದ್ದಾರೆ. ಅವ್ರು ಹೇಳಿದ ಮೇಲೆ ಅದ್ರ ಬಗ್ಗೆ ನಾನು ಯೋಚನೆ ಮಾಡಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ಒಂದು ವಿಡಿಯೋ ಬೈಟ್ಸ್ನ ನಾನು ನಿಮಗೆ ಇವಾಗ ಹಾಕ್ತಾ ಇದ್ದೀನಿ. ಆ ಒಂದು ವಿಡಿಯೋ ಬೈಟ್ಸ್ನ ನೋಡ್ಕೊಂಡು ಬನ್ನಿ, ಆಮೇಲೆ ನಾವು ಮಾತಾಡೋಣ.
ಆಮೇಲೆ ಇನ್ನೊಂದು ನಾವು ಹೇಳೋದು, ನನ್ನ ಇದರಿಂದ ನಾನು ಅನೇಕ ಇದರಲ್ಲಿ ನಾನು ಹೇಳಿದ್ದೀನಿ, ವೇದಿಕೆಗಳಲ್ಲಿ, ಹೋರಾಟದ ವೇದಿಕೆಗಳಲ್ಲಿ ಕ್ಯಾಮ್ರಾ ಮುಂದೆ, ಅದು ಪೊಲೀಸ್ ಇಂಟೆಲಿಜೆನ್ಸ್ ಅವರು ವಿಡಿಯೋ ಮಾಡ್ಕೋತಾರಲ್ಲ, ಅವ್ರನ್ನ ಮುಂದೆ ಕರೆದೇ ಹೇಳಿದ್ದೀನಿ, ವಿಡಿಯೋ ಮಾಡ್ಕೊಳ್ಳಿ, ಆಫೀಷಿಯಲ್ಸ್ ತಿಳಿಸಿ. ಏನು ಅಂತ ಹೇಳಿದ್ರೆ, ನಾನು ಮಾತಾಡ್ತಾ ಇರೋದು ತಪ್ಪಿದ್ರೆ, ಯಾಕಂದ್ರೆ ತಪ್ಪಲ್ವಾ, ಒಬ್ಬ ವ್ಯಕ್ತಿ ಮೇಲೆ, ಒಂದು ಕುಟುಂಬದ ಮೇಲೆ, ಅದು ದೇವಸ್ಥಾನಕ್ಕೆ ಸಂಬಂಧಿಸಿದಂತಹ ಕುಟುಂಬವನ್ನ ಆರೋಪ ಮಾಡೋದು ತಪ್ಪಲ್ವಾ? ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಫಸ್ಟ್, ಗಿರೀಶ್ ಮಟ್ಟಣ್ಣವರ್ ಅವ್ರನ್ನ ಅರೆಸ್ಟ್ ಮಾಡಿ. ಅರೆಸ್ಟ್ ಮಾಡಿದ ಮೇಲೆ ಕೇಳಿ, ಏನಪ್ಪಾ ಇದೆ ನಿನ್ನ ಹತ್ರ ಪ್ರೂಫ್ ಅಂತ. ಅವಾಗ ನಾನು ಎಲ್ಲ ತೋರಿಸ್ತೇನೆ. ಇದು ಏನೂ ಅಲ್ಲ, ಈ ತೋರಿಸಿದ್ದು ಬರೀ ಒಂದು 10% ಮಾತ್ರ.
ಓನ್ಲಿ 10%, ಇನ್ನೂ ತುಂಬಾ ಇದೆ. ಆವಾಗ ಒಂದು ವೇಳೆ ನಾನು ತೋರಿಸ್ಲಿಲ್ಲ ಅಂತ ಹೇಳಿದ್ರೆ ನಾನು ಜೈಲಿಗೆ ಕಳಿಸಿ, ನಾನು ಬೇಲ್ ತಗೊಳ್ಳಲ್ಲ, ಜೈಲಿಗೆ ಹೋಗಿ ಕುಂದಿರ್ತೇನೆ. ನನ್ನ ಕೈಗೆ ಕಾಲಿಗೆ ಬೇಡಿ ಹಾಕಿ ಕಳಿಸಿ ನನ್ನ ಜೈಲಿಗೆ. ನಾನು ತಪ್ಪು ಮಾತಾಡ್ತಿದ್ರೆ, ನನ್ನ ಹತ್ರ ಎವಿಡೆನ್ಸ್ ಇಲ್ಲ ಅಂತಂದ್ರೆ, ವಿಟ್ನೆಸ್ ಇಲ್ಲ ಅಂತ ಹೇಳಿದ್ರೆ.
ನೋಡಿದ್ರಲ್ಲ ಸ್ನೇಹಿತರೆ, ಆ ಒಂದು ವಿಡಿಯೋದಲ್ಲಿ ಸ್ವತಃ ಗಿರೀಶ್ ಮಟ್ಟಣ್ಣವರ್ ಸರೇ ಹೇಳಿದ್ದಾರೆ, ನನ್ನನ್ನು ಅರೆಸ್ಟ್ ಮಾಡಿ, ನನ್ನನ್ನು ಅರೆಸ್ಟ್ ಮಾಡೋದ್ರಿಂದ ಒರಿಜಿನಲ್ ವಿಡಿಯೋಸ್ಗಳು, ಒರಿಜಿನಲ್ ಪ್ರೂಫ್ಗಳು ಹೊರಗಡೆ ಬರ್ತವೆ, ನಾನು ಅದನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀನಿ, ಹೊರಗಡೆ ತಗೊಂಡು ಬರ್ತೀನಿ, ನಾನು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ, ಒರಿಜಿನಲ್ ಪ್ರೂಫ್ಗಳನ್ನ, ಒರಿಜಿನಲ್ ಸಾಕ್ಷಿಗಳನ್ನ ನಾನು ತೋರಿಸ್ತೀನಿ. ಹಾಗಾಗಿ ನೀವು ಯಾರೋ ಸಮೀರ್ ಅವ್ರನ್ನ ಅರೆಸ್ಟ್ ಮಾಡೋದ್ರ ಬದಲು ನನ್ನನ್ನು ಅರೆಸ್ಟ್ ಮಾಡಿ ಅಂತ ಸ್ವತಃ ಹೇಳ್ತಾ ಇದ್ದಾರೆ. ಅಷ್ಟೊಂದು ಕಾನ್ಫಿಡೆಂಟ್ ಅಲ್ಲಿ ಹೇಳ್ತಾ ಇದ್ದಾರೆ ಅಂದ್ರೆ ಒಂದು ಸಲ ಯೋಚನೆ ಮಾಡಿ, ಗಿರೀಶ್ ಮಟ್ಟಣ್ಣವರ್ ಸರ್ ಹತ್ರ ಎಂತೆಂಥ ಸಾಕ್ಷಿಗಳಿರ್ಬೋದು ಅಂತ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾವುಗಳೆಲ್ಲ ನಿನ್ನೆ ಮೊನ್ನೆಯಿಂದ ಹೋರಾಟ ಮಾಡ್ತಾ ಇರೋದು, ನಮಗೆ ಈ ಒಂದು ವಿಷಯದ ಅರಿವೇ ಇಲ್ಲ. Because ನಾನಾದ್ರೂ ಕೂಡ ಈ ಸಲ ಯೂಟ್ಯೂಬ್ ಚಾನಲ್ ಶುರು ಮಾಡಿನೇ 3 ಮಂತ್ಸ್ ಆಗಿದೆ ಜಸ್ಟ್. ಬಟ್ ಈಗ ನಾನು ಶುರು ಮಾಡಿ 3 ಮಂತ್ಸಲ್ಲಿ ನಾನು ಬಿಗ್ ಬಾಸ್ ನಂತರ ನೆಕ್ಸ್ಟ್ ನಾನು ಮಾತಾಡಿದ್ದು ಈ ಒಂದು ವಿಷಯದ ಬಗ್ಗೆನೇ. ತುಂಬ ಖುಷಿ ಆಗೋದು ನನಗೆ ಈ ಒಂದು ವಿಷಯಕ್ಕೆ ನಾನು ಹೋರಾಟ ಮಾಡ್ತಾ ಇದ್ದೀನಿ ಅಂತ. ಆದರೆ ನಾವುಗಳೆಲ್ಲ ಈಗೀಗ ಬಂದಂಥವ್ರು. ಆದರೆ ನಿಜ ಹೇಳ್ಬೇಕು ಅಂತಂದ್ರೆ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಮಹೇಶ್ ಶೆಟ್ಟಿ ಅವರಾಗಿರ್ಬೋದು, ಇವರೆಲ್ಲ ಆಲ್ಮೋಸ್ಟ್ ಕಳೆದ 13 ವರ್ಷಗಳಿಂದ ಆ ಒಂದು ಘಟನೆ ನಡೆದಾಗಿಂದ, 2012ರಲ್ಲಿ ಆ ಒಂದು ಘಟನೆ ನಡೆದಾಗಿಂದ ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಸೊ ಹಾಗಾಗಿ ನೀವು ಥಿಂಕ್ ಮಾಡಿ ಅವ್ರ ಹತ್ರ ಯಾವ್ಯಾವ ಥರದ ಪ್ರೂಫ್ಗಳಿರ್ಬೋದು ಅಂತ. ಸ್ವಲ್ಪ ಥಿಂಕ್ ಮಾಡಿ ಯಾವ್ಯಾವ ಥರದ ಪ್ರೂಫ್ಗಳಿರ್ಬೋದು ಅಂತ. ಅದಕ್ಕೆ ಅಷ್ಟೊಂದು ಕಾನ್ಫಿಡೆಂಟಲ್ಲಿ ಮಾತಾಡ್ತಾ ಇದ್ದಾರೆ. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಗಿರೀಶ್ ಮಟ್ಟಣ್ಣವರ್ ಸರ್ನ ಅರೆಸ್ಟ್ ಮಾಡಬೇಕು, ಆವಾಗ ಸತ್ಯ ಆಚೆ ಬರುತ್ತೆ ಅಂತ. ಅದು ನಾನು ಹೇಳಿದ ಮಾತಲ್ಲ, ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸ್ಬೇಡಿ. ಅದು ಗಿರೀಶ್ ಮಟ್ಟಣ್ಣವರ್ ಸರ್ ಹೇಳಿದಂಥ ಮಾತು, ಅದನ್ನ ನೀವೇ ಈಗ ವಿಡಿಯೋದಲ್ಲಿ ನೋಡಿದ್ದೀರಾ. ಬಟ್ ಈಗ ನಾನು ಈ ಒಂದು ವಿಷಯದಲ್ಲಿ ಮಾತಾಡಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಸಾಕ್ಷಿ ನಾಶಿಗಳೆಲ್ಲ ಆಗೋಗಿದೆ. ಇನ್ನ ಏನು ಸಾಕ್ಷಿಗಳು ಉಳ್ಕೊಂಡಿರ್ಬೋದು ಗಿರೀಶ್ ಮಟ್ಟಣ್ಣವರ್ ಸರ್ ಹತ್ರ? ನನ್ನ ಒಂದು ಅನಿಸಿಕೆ ಏನಂತಂದ್ರೆ, ಯಾಕೆ ಗಿರೀಶ್ ಮಟ್ಟಣ್ಣವರ್ ಸರ್ ಆ ವಿಡಿಯೋ ಅವ್ರ ಹತ್ರ ಇರ್ತಕ್ಕಂಥ ಆ ಒರಿಜಿನಲ್ ಸಾಕ್ಷಿಗಳು, ಒರಿಜಿನಲ್ ಆ ಒಂದು ಕೇಸ್ಗೆ ಬೇಕಾದಂಥ ಸಾಕ್ಷಿ ಪುರಾವೆಗಳನ್ನ ಯಾಕೆ ಹೊರಗಡೆ ಇನ್ನೂ ತರ್ತಾ ಇಲ್ಲ? ನನ್ನ ಒಂದು ಡೌಟ್ ಇದು. ಬಟ್ ಏನೋ ದೊಡ್ಡದಾಗಂತೂ ಸ್ಕೆಚ್ ಮಾಡಿದ್ದಾರೆ, ನಿಜವಾಗ್ಲೂ ಇದಂತೂ ಸತ್ಯ. ಏನೋ ದೊಡ್ಡದಾಗಿ ಸ್ಕೆಚ್ ಹಾಕಿದ್ದಾರೆ ಅವರು. ಯಾರ್ಯಾರಿಗೆ ಬರೀ ದೊಡ್ಡವ್ರ ಕುಟುಂಬಕ್ಕಷ್ಟೇ ಅಲ್ಲ, ಯಾರ್ಯಾರು ಅದರಲ್ಲಿ ಇನ್ವಾಲ್ವ್ ಆಗಿರ್ತಾರೋ ಅವರೆಲ್ಲರನ್ನೂ ಒಗ್ಗೂಡಿಸಿ ಅವ್ರಿಗೆಲ್ಲರಿಗೂ ಬೆಂಡೆತ್ತಾರೆ ಅಂತ ನನ್ನ ಒಂದು ಮನಸ್ಸು ಹೇಳ್ತಾ ಇದೆ. ಡೆಫಿನೆಟ್ಲಿ ಈ ಸಲ ಸೌಜನ್ಯ ಫೈಲ್ಸಲ್ಲಿ ಸೌಜನ್ಯ ಕೇಸ್ಗೆ ಡೆಫಿನೆಟ್ಲಿ ನ್ಯಾಯ ಸಿಗುತ್ತೆ ಅಂತ ನನಗೆ ಮನಸ್ಸು ಹೇಳ್ತಾ ಇದೆ. 2025 ನ್ಯಾಯ ಸಿಗಲಿ ಅಂತ ಕೂಡ ನಾನು ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೊತೀನಿ. ಹಾಗೆ ನಾನು ಕೊನೆಯಲ್ಲಿ, ವಿಡಿಯೋ ಕೊನೆಯಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಯಾರು ಕೂಡ ಮಾತಾಡೋದಕ್ಕೆ ಭಯ ಪಡೋ ಅವಶ್ಯಕತೆ ಇಲ್ಲ, ಧೈರ್ಯವಾಗಿ ಮಾತಾಡಿ. ಯಾಕಂದರೆ ನಾಳೆ ದಿನ ನಿಮ್ಮ ಮನೆ ಹೆಣ್ಮಕ್ಳಿಗೆ ಏನಾದರೂ ಆದರೆ ಬೇರೆಯವ್ರು ಕೂಡ ಅದೇ ರೀತಿ ಎದುರ್ಕೋತಾರೆ. ಹಾಗಾಗಿ ಇವತ್ತಾಗಿರುವಂಥ ಒಂದು ಹೆಣ್ಮಗುಗೆ ನ್ಯಾಯ ಸಿಕ್ಕಿದ್ರೆ ನಾಳೆ ದಿನ ನಮ್ಮ ಮನೆ, ನಮ್ಮ ಅಕ್ಕಪಕ್ಕದ ಮನೇಲಿ ಇರ್ತಕ್ಕಂಥ ಹೆಣ್ಮಕ್ಳನ್ನ ಮುಟ್ಟೋದಕ್ಕೆ ಬೇರೆಯವರು ಹುಚ್ಚ ಉಯ್ಕೋಬೇಕು, ಉಯ್ಕೋತಾರೆ.
ಅದು ಆಗಬೇಕು ಅಂತಂದ್ರೆ ನಾವು ಇವತ್ತಿನ ದಿನ ಹೋರಾಡಬೇಕು. ದಯವಿಟ್ಟು ಸುಮ್ಮನೆ ಕೂರ್ಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ. ಅದು ಆಗ್ಲಿಲ್ವಾ, ವಿಡಿಯೋ ಬೈಟ್ಸ್ಗಳನ್ನ ಮಾಡಿ. ನಮ್ಮ ಕೈಲಿ ಆಗ್ತಾ ಇಲ್ಲ ಗುರು, ವಿಡಿಯೋ ಬೈಟ್ಸ್ ಮಾಡಕ್ಕೆ ನಮಗೆ ಬರಲ್ಲ, ಬೇಡ. ಅಟ್ಲೀಸ್ಟ್ ಯೂಟ್ಯೂಬರ್ಸ್ ಮಾಡ್ತಾ ಇರ್ತಾರೆ ತಾನೆ, ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರ ವಿಡಿಯೋಗಳನ್ನ ಶೇರ್ ಮಾಡಿ. ನಾನು ಬರೀ ನನ್ನ ಬಗ್ಗೆ ನನ್ನ ವಿಡಿಯೋ ಶೇರ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲ. ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ, ಅವರ ಒಂದು ವಿಡಿಯೋಗಳನ್ನ ಶೇರ್ ಮಾಡಿ, ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದಿಷ್ಟು ನನ್ನ ಒಂದು ಈ ಒಂದು ವಿಡಿಯೋದಲ್ಲಿ ಮಾತಾಡೋದಕ್ಕೆ ಅಂತ ಬಂದಂಥ ಕೊಡೋದಕ್ಕೆ ಅಂತ ಬಂದಂಥ ಮಾಹಿತಿ. ಈ ಒಂದು ಡಿಸ್ಕಷನ್ ಅಲ್ಲಿ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ನನ್ನ ಒಂದು ಉದ್ದೇಶ ಗಿರೀಶ್ ಮಟ್ಟಣ್ಣವರ್ ಸರ್ಗೆ ಸಪೋರ್ಟ್ ಮಾಡೋದು. ಅವ್ರು ಹೇಳ್ದಂಥ ಮಾತನ್ನ ತಗೊಂಡು ಬಂದು ನಾನು ಅದ್ರ ಬಗ್ಗೆ ಮಾತಾಡಿದೆ. ನನ್ನ ಒಂದು ಡೌಟ್ಸ್ ಅದೇ ಇತ್ತು, ಗಿರೀಶ್ ಮಟ್ಟಣ್ಣವರ್ ಸರ್ ಯಾಕೆ ಇನ್ನೂ ಅವ್ರ ಹತ್ರ ಇರ್ತಕ್ಕಂಥ ಒರಿಜಿನಲ್ ಪ್ರೂಫ್ಗಳನ್ನ ಹೊರಗಡೆ ತರ್ತಾ ಇಲ್ಲ ಅಂತ. ಆದಷ್ಟು ಬೇಗ ಅಣ್ಣಪ್ಪ ಸ್ವಾಮಿ ಮತ್ತೆ ಮಂಜುನಾಥ ಸ್ವಾಮಿ ಅವರಲ್ಲಿರ್ತಕ್ಕಂಥ ಸಾಕ್ಷಿ ಪುರಾವೆಗಳನ್ನ ಹೊರಗಡೆ ತಂದು ಆ ಕೊಲೆ ಸಂಬಂಧಪಟ್ಟಂಥ ಪಾಪಿಗಳಿಗೆ ಬೇಗ ಶಿಕ್ಷೆ ಆಗಬೇಕು, ಆ ಒಂದು ಕುಟುಂಬಕ್ಕೆ ನ್ಯಾಯ ಸಿಗೋ ರೀತಿ ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಕೊನೆಯದಾಗಿ ಮತ್ತೊಮ್ಮೆ ಕೇಳ್ತೀನಿ, ದಯವಿಟ್ಟು ಕ್ಷಮಿಸಿ. ಇಲ್ಲಿಗೆ ನನ್ನ ಒಂದು ವಿಡಿಯೋನ ಮುಗಿಸ್ತೀನಿ. ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ನನ್ನ ಉದ್ದೇಶ ಆಲ್ವೇಸ್ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಧನ್ಯವಾದಗಳು.